Tipaturu ತಾಲೂಕಿನ ನೊಣವಿನಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ವಚ್ಛತೆ ಕಾರ್ಯವೈಖರಿಯನ್ನು ಗುರುತಿಸಿ ನ್ಯಾಷನಲ್ ಹೆಲ್ತ್ ಮಿಷನ್ ಸರ್ವೆಯಲ್ಲಿ ನೊಣವಿನಕೆರೆ ಸಾರ್ವಜನಿಕ ಆರೋಗ್ಯ ಕೇಂದ್ರ ರಾಷ್ಟ್ರಮಟ್ಟದ ಮನ್ನಣೆಗೆ ಆಯ್ಕೆಯಾಗಿದೆ ಎಂದು ಡಾಕ್ಟರ್ ಚನ್ನಕೇಶವ ಮಾಹಿತಿ ನೀಡಿದ್ದಾರೆ. ಈ ಆರೋಗ್ಯ ಕೇಂದ್ರದಲ್ಲಿ 8 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದು, ವರ್ಷದ 365 ದಿನವೂ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಪ್ರತಿದಿನ 250ರಿಂದ 300 ಮಂದಿ ಹೊರರೋಗಿಗಳಿಗೆ ಟ್ರೀಟ್ಮೆಂಟ್ ನೀಡಲಾಗ್ತಾ ಇದೆ. ಪ್ರತಿ ತಿಂಗಳ 6,000 ರೋಗಿಗಳು ಬರ್ತಾ ಇದ್ದಾರೆ. ಸರ್ಕಾರದಿಂದ ಔಷಧ ಮಾತ್ರೆ ದೊರೆಯದ ಕಾರಣ ಆರೋಗ್ಯ ಕರ್ನಾಟಕ ಯೋಜನೆಯಲ್ಲಿ ರೋಗಿಗಳ ಆಧಾರ್ ಮತ್ತು ಪಡಿತರ ಚೀಟಿ ನಮೂದು ಮಾಡಿದರೆ ಪ್ರತಿ ರೋಗಿಗೆ ಒಂದು ದಿನಕ್ಕೆ 300 ರೂಪಾಯಿ ಹಣ ಬರುತ್ತೆ. ಈ ಹಣದಿಂದ ಸರ್ಕಾರದಿಂದ ದೊರೆಯದ ಔಷಧಗಳನ್ನು ಖರೀದಿ ಮಾಡಿ ಬರುವಂತಹ ಯಾವುದೇ ರೋಗಿಗೆ ಔಷಧಿ ಕೊರತೆ ಬಾರದಂತೆ ನೋಡಿಕೊಳ್ಳುತ್ತಿದ್ದೇವೆ ಎಂದರು. ಇಲ್ಲಿ ಖಾಲಿ ಹುದ್ದೆಗಳು ಇದ್ದು, ಇದಕ್ಕೆ ಭರ್ತಿ ಮಾಡೋಕೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ವರದಿ ಆನಂದ್ ತಿಪಟೂರು.
ರಾತ್ರಿ ಸರ್ವತ್ನಾಗ ಅದನ್ನು ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಆಮೇಲೆ ಹೆರಿಗೆಗಳ ಸೌಲಭ್ಯ ಇದೆ. ಸುಸಜ್ಜಿತವಾದ ಒಂದು ಹೆರಿಗೆ ಕೊಠಡಿ ಇದೆ. ನಮ್ಮಲ್ಲಿ ಮೂರು ಜನ ಸ್ಟಾಫ್ ನರ್ಸು ಇದ್ದಾರೆ. ಹೆರಿಗೆ ತಜ್ಞ ನುರಿತ ಟ್ರೈನಿಂಗ್ ಆಗಿದೆ. ಅದಕ್ಕೆ ಹೆರಿಗೆ ಮಾಡಿಸ್ತೀವಿ. ಹೋದ ಸಲ ನಾವು ಒಂದು ಏಳು ಹೆರಿಗೆ ಮಾಡಿಸಿದ್ವಿ. ಈ ಸಲ 3 ತಿಂಗಳಿಗೆ ಅಲ್ಲಿ ಮೂರು ಹೆರಿಗೆ ಇದೆ, ಮಾಡಿಸಿದ್ವಿ. ಆಮೇಲೆ ನಾರ್ಮಲ್ ಡೆಲಿವರಿ. ನಾವು ಹೆರಿಗೆ, ಸುಸಜ್ಜಿತವಾದ ಹೆರಿಗೆ ಕೊಠಡಿ ಇದೆ. ಆಮೇಲೆ OPD ಪ್ರತಿದಿನ 200ರಿಂದ 250 ಜನ ಬರ್ತಾರೆ. ಒಂದು ವಿಚಾರ ಏನಂದ್ರೆ, ನಮ್ಮ ಆಸ್ಪತ್ರೆ ಸ್ಪೆಷಾಲಿಟಿ ಏನಂದ್ರೆ, ಸರ್ಕಾರದಿಂದ 250 ಜನ OPD ಬಂದ್ರೆ, 6,000 ಜನ, 8,000 ಜನ ತಿಂಗಳಿಗೆ ಬಂದ್ರೆ, ಅಷ್ಟು ಜನಕ್ಕೆ ಡ್ರಗ್ಸ್ ಅನ್ನ ಕೊಡೋ ಅಷ್ಟು ಶಕ್ತಿ ಸರ್ಕಾರದಿಂದ ಆಗೋದಿಲ್ಲ. ಸೊ ಅದಕ್ಕೆ ಅಂತ ಸರ್ಕಾರದ ಒಂದು ಕಾರ್ಯಕ್ರಮ ಇದೆ, ABARK ಅಂತ ಹೇಳಿ. ABARKಯಲ್ಲಿ ನಾವು ಒಂದು ಪೇಷಂಟ್ನ ಅಡ್ಮಿಟ್ ಮಾಡಿದ್ರೆ ನಮಗೆ ಒಂದು ದಿವಸಕ್ಕೆ 300 ರೂಪಾಯಿ ಕೊಡ್ತಾರೆ. ಸೊ ಆ ಸಿಸ್ಟಮ್ ಇದೆ. ಆ 300 ರೂಪಾಯಿನ ನಾವು ತಗೊಂಡು ಒಂದು 10 ಜನ 3 ಲಕ್ಷ ರೂಪಾಯಿ ನಾವು ದುಡಿದಿದ್ದೀವಿ ಅಂದರೆ, 3 ಲಕ್ಷದಲ್ಲಿ 2 ಲಕ್ಷ ರೂಪಾಯಿನ ARSಗೆ ಅಂತ ಬಳಸ್ಕೋತೀವಿ. ARS ಅಲ್ಲಿ ನಾವು ಅಧ್ಯಕ್ಷರೆಲ್ಲ ತೀರ್ಮಾನ ಮಾಡಿಕೊಂಡು ಡ್ರಗ್ಸನ್ನು ಖರೀದಿ ಮಾಡ್ತೀವಿ. ಏನು ಸರ್ಕಾರದಿಂದ ಏನೇ ಸಪ್ಲೈ ಆಗೋದಿಲ್ಲ, ಆ ಡ್ರಗ್ಸನ್ನು ನಾವು ಖರೀದಿ ಮಾಡ್ತೀವಿ. ಸೊ ಹಂಗಾಗಿ ನಾವು ಇವತ್ತು ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ. ಯಾವುದೇ ಹೊರಗಡೆ ಚೀಟಿಯನ್ನು ನಾವು ಬರ್ದಿಲ್ಲ. ಇದು ನೊಣವಿನಕೆರೆ ಆಸ್ಪತ್ರೆ ಈಗ ಸ್ಟಾರ್ಟ್ ಮಾಡಿ ಆಗಿದೆ ಆಲ್ರೆಡಿ. ಒಂದು ಚೀಟಿ ನಾವು, ಅಂದರೆ ಎಲ್ಲೋ ರೇರು ಕೆಲವನ್ನ ಸ್ಪೆಷಲ್ ಕೇಸಸ್ ಇದ್ದವನ್ನ ಬರೀತೀವಿ ಹೊರತು ಅನಾವಶ್ಯಕವಾಗಿ ನಾವು ಹೊರಗಡೆ ಯಾವುದೇ ಪೇಷಂಟ್ಗೆ ಚೀಟಿ ನಾವು ಬರೆಯಲ್ಲ. ಎಲ್ಲ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇದು ABRKಯಿಂದ ಹಂಗಾಗಿದೆ. ಇವತ್ತು ನಮ್ಮಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ 15ರಿಂದ 16 ಲಕ್ಷ ದುಡ್ಡಿದೆ. ಹಿಂದೆ ಯಾವ ಆಸ್ಪತ್ರೆಯಲ್ಲೂ ದುಡ್ಡು ಇರ್ತಿರ್ಲಿಲ್ಲ. ಈ ABRK ಬಂದಾಗಿಂದ ನಮ್ಮ ಆಸ್ಪತ್ರೆಗೆ ನಾವೇ ದುಡ್ಡು ಇಟ್ಕೊಂಡಿರ್ತೀವಿ. ನಾವೇ ARS meeting ಮಾಡ್ತೀವಿ. ನಮ್ಗೆ ಏನು ಬೇಕೋ ಡ್ರಗ್ಸನ್ನ ನಾವೇ ಖರೀದಿ ಮಾಡ್ಕೊಂತೀವಿ. ಆಮೇಲೆ ಆಸ್ಪತ್ರೆ ಆವರಣ, ಪಾರ್ಕಿಂಗ್ ವ್ಯವಸ್ಥೆ, ಪಾರ್ಕ್ ಮಾಡೋದಾಗ್ಲಿ, ಆವರಣ ಮಾಡಿ ಸ್ವಚ್ಛತೆ ಇಟ್ಕೊಳೋದಕ್ಕಾಗಲಿ, ಆಮೇಲೆ ಕುತ್ಕೊಳ್ಳೋ ಕುರ್ಚಿ ಆಗಲಿ, ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ, ನಾವೇನು ಗುಣಮಟ್ಟದ ಚಿಕಿತ್ಸೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಆ ದುಡ್ಡನ್ನು ಈಗ ಬಳಕೆ ಮಾಡಿದ್ದೀವಿ. ಅದು ನಮಗೆ ಅನುಕೂಲ ಆಯಿತು. ನಮ್ಮದು ರಾಷ್ಟ್ರ ಮಟ್ಟಕ್ಕೆ ABRKಯಿಂದಲೇ ನಮಗೆ ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಷನ್ ಆಗಂತ ಅದು ಆಯಿತು.
ಎಷ್ಟು ಜನ ಡಾಕ್ಟರ್ಸ್ ಇದೆ ಸರ್ ಟೋಟಲ್ ಇಲ್ಲಿ?
ಸರ್, ನಾನು ಒಬ್ಬನೇ ಇರೋದು.
ಆದರೆ ಒಳ್ಳೆ
ಹಾಸ್ಪಿಟ್ಲ್ ಇಂಪ್ರೂವ್ಮೆಂಟ್ಸ್ ಆಗಿದೆ ಚೆನ್ನಾಗಿ. ಗೌರ್ಮೆಂಟ್ ಹಾಸ್ಪಿಟ್ಲು ಸ್ವಲ್ಪ ಕೊರತೆ ಇದ್ದಿದ್ದೆಲ್ಲ ಈಗ ಇಳಿಸಿ, ಮೆಡಿಸಿನ್ಸ್ ಎಲ್ಲ ತರಿಸ್ಕೊಂಡು, ಕ್ವಾಲಿಟಿ ಮೇಂಟೈನ್ ಮಾಡಿ ಎಲ್ಲ ಹುಡುಗರಿಗೆ. ಅಲ್ಲಿ ಕೋವಿಡ್ ಟೈಮಲ್ಲಿ ಭಾರಿ ಹೋರಾಟ ಮಾಡಿ ಕೆಲಸ ಮಾಡಿದ್ದಾರೆ. ಅದು ನಾವು ನೆನೆಸ್ಕೋಬೇಕಾದ ವಿಚಾರ. ಕೋವಿಡ್ ಟೈಮಲ್ಲಿ ಸಂದರ್ಭದಲ್ಲಿ ಒಳ್ಳೆ ಟ್ರೀಟ್ಮೆಂಟ್, ಇಂಜೆಕ್ಷನ್ಸ್ಗೆಲ್ಲ ಕರೆಕ್ಟಾಗಿ ಕರೆಸಿ.
2,000 ಜನ.
ಕೆಲವು ಅಫಿಷಿಯಲ್ಸ್ಗಳಿಗೆ ಟಿಪ್ಪಿಂದ ಬರೋದ್ರಿಂದ ಟಿಪ್ಪಿಲ್ಲ ಸಿಗ್ತಿರ್ಲಿಲ್ಲ. ಇಲ್ಲಿ ಕರ್ಕೊಂಡು ಫ್ಯಾಮಿಲಿ ಪೊಲೀಸರು ಮಾಡಲೇಬೇಕಲ್ಲ. ಅವ್ರು ಪಾಪ ಅಲ್ಲಿ ಇಲ್ಲೆಲ್ಲ ಹೋದಾಗ ಇಲ್ಲಿ ಹೇಳೋದು ನಾವು ರಿಕ್ವೆಸ್ಟ್ ಮಾಡಿ ಕೇಳಿದ್ದೀವಿ ಡಿಪಾರ್ಟ್ಮೆಂಟ್ನವ್ರಿಗೆಲ್ಲ. ಯಾವಾಗ ಭಾರಿ ಹೆಲ್ಪ್ ಮಾಡಿದ್ದಾರೆ. ಅದರಿಂದ ಈ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ನೊಣವಿನಕೆರೆ ಗ್ರಾಮೀಣ ಪ್ರದೇಶಕ್ಕೆ ಒಂದು ಅವಾರ್ಡ್ ಬಂದಿರೋದ್ರಿಂದ ನಾವು ಸಂತೋಷದ ವಿಚಾರ. ಅದಕ್ಕೆ ಮಾಧ್ಯಮದಲ್ಲಿ ಎಲ್ಲ ಕರ್ಸಿಕೊಂಡು ಇದೊಂದು ಸಂದರ್ಶನ, ಇದೊಂದು ಅಭಿನಂದನೆ ಹೇಳ್ಬೇಕು ಅನ್ನೋ ದೃಷ್ಟಿಗೆ ನಾವೆಲ್ಲ ಕೆಲಸ ಮಾಡಿದ್ವಿ. ಎಲ್ಲರಿಗೂ ಹೇಳಿ ನಮಸ್ಕಾರ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. Naveen GL ಇವರನ್ನ ಸಂಪರ್ಕ ಮಾಡಬಹುದು.